ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಸಿಟಿ ಮಾರ್ಕೆಟ್ಗೆ ಶಾಪಿಂಗ್ಗೆ ಅಂತ ಹೋಗಿದ್ವಿ. ಸ್ವಲ್ಪ ಎಲ್ಲ ಅಂಗಡಿಯಲ್ಲಿ ಲೈನಿಂಗು ಫಾಲು ಎಲ್ಲ ಖಾಲಿಯಾಗಿತ್ತು, ಅದನ್ನು ತೊಗೊಂಡು ಬರೋಣ ಅಂತ ಹಂಗೆ ಹೋಗಿದ್ರಿ ಮಾರ್ಕೆಟ್ಗೆ. ಹಾಗೆ ಸ್ವಲ್ಪ ತರಕಾರಿ ಹೂಗಳು ತೊಗೊಂಡು ಬರೋಣ ಅಂತ ನಾವು ಹೋಗಿದ್ರಿ. ನಾನು ಯಾವಾಗ್ಲೂ ಅಷ್ಟೇ ಮಾರ್ಕೆಟ್ಗೆ ಹೋದರೆ ಮನೆಗೇನಾದರೂ ಐಟಮ್ ತರಕಾರಿ ಹೂಗಳು ಬೇಕು ಅಂದರೆ ಹೋಗ್ತೀನಿ ನಾನು. ಅಲ್ಲಿ ಹೋದಾಗ ಎಲ್ಲ ದೇವರುಗಳು ತರಕಾರಿ ಇಕ್ಕೋ ಜಾಗದಲ್ಲೆಲ್ಲನೂ ದೇವ್ರು ನಿಲ್ಲಿಸಿದ್ರು ಅಲ್ಲೆಲ್ಲನೂ. ಅಂದರೆ ನೈಟು ಬೆಂಗಳೂರು ಕರಗ ಆಗಿತ್ತಲ್ವ, ಅಲ್ಲಿ ಆ ಸರೌಂಡಿಂಗ್ ಹತ್ರನೇ, ಸಿಟಿ ಮಾರ್ಕೆಟ್ ಹತ್ರನೇ ಬೆಂಗಳೂರು ಕರಗ ಆಗೋದ್ರಿಂದ ದೇವ್ರನ್ನೆಲ್ಲ ಲೈನಾಗಿ ಒಂದೇನಿಲ್ಲ ಒಂದು 10, ಒಂದು 15-20 ದೇವ್ರುಗಳ್ನ ಲೈನಾಗಿ ಕುಣ್ಸಿದ್ರು. ಒಬ್ಬರು ಟೆಂಪೋದಲ್ಲಿ ತೊಗೊಂಡು ಬಂದಿದ್ದರು, ಒಬ್ಬರು ವ್ಯಾನಲ್ಲಿ ತೊಗೊಂಡು ಬಂದಿದ್ದರು, ಒಬ್ಬರು ದೊಡ್ಡ ದೊಡ್ಡ ಗಾಡಿಗಳು ಮಾಡ್ಕೊಂಡು ಬಂದು ತಗೊಂಡು ನಿಲ್ಲಿಸಿದ್ರು ಅಲ್ಲಿ. ಒಂದೊಂದು ದೇವರು, ಸುಮಾರು ದೇವ್ರುಗಳಿತ್ತು, ಅದು ಹೆಸರು ನನಗೆ ಗೊತ್ತಾಗಲಿಲ್ಲ. ಆದ್ರೂ ಅಲ್ಲೆಲ್ಲ ಹೋಗಿದ್ನಲ್ವ, ಅದೇ ರೋಡಲ್ಲೇ ಹೋಗೋದ್ರಿಂದ ನಾನು ಎಲ್ಲನೂ ವೀಡಿಯೋ ಮಾಡ್ಕೊಂಬರ್ತಾಯಿದ್ದೀನಿ ನೋಡಿ. ಒಂದೊಂದು ದೇವ್ರನ್ನ ಒಂದೊಂದು ಥರ ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕೆ ತುಂಬ ಒಳ್ಳೆ ಈ ಜಾತ್ರೆಗೆ ಹೋಗೋ ಥರ ಇತ್ತು ಅಲ್ಲಿ. ಅಂದರೆ ಜನ ಈ ಸತಿ ನಾವು ಇವಾಗ ಈ ಜಾಗದಲ್ಲಿ ಹೋಗ್ತಾ ಇದ್ರಲ್ಲ, ಬೇರೆ ಟೈಮಲ್ಲಿ ಹೋಗಿದಾಗ ಜನ ತುಂಬ ಇರೋರು. ಈಗ ದೇವರು ಕುಣ್ಸಿರೋದ್ರಿಂದ ಜನ ಸ್ವಲ್ಪ ಕಮ್ಮಿನೇ ಇದ್ದರು. ನಾವು ಒಂದು 10:30 11 ಗಂಟೆಗೆ ಹೋಗಿದ್ವಿ ಮಾರ್ಕೆಟ್ಗೆ. ನಾವು ಬಸ್ಸಲ್ಲಿ ಹೋಗಿದ್ದು. ನಾವು ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗ್ತೀರಿ, ಬರಬೇಕಾದ್ರೆ ಲಗೇಜ್ ಎಲ್ಲ ತೊಗೊಂಡು ಆಟೋದಲ್ಲಿ ಬರ್ತೀರಿ ನಾವು. ಮತ್ತು ಪರ್ಚೇಸಿಂಗು ದೇವ್ರನ್ನೆಲ್ಲ ಕುಣ್ಸಿದ್ರಲ್ಲ, ಅದ್ರ ಪಕ್ಕದಲ್ಲೇ ಆಟ ಸಾಮಾನುಗಳು ಅವನ್ನೆಲ್ಲ ಪರ್ಚೇಸಿಂಗ್ ಹಾಕಿದ್ರು. ಅದಾದಮೇಲೆ ಸ್ವಲ್ಪ ಮುಂದಕ್ಕೆ ಹಣ್ಣುಗಳು ತರಕಾರಿಗಳನ್ನೆಲ್ಲ ಇಟ್ಟಿದ್ದರು. ಅಂದರೆ ಸ್ವಲ್ಪ ಟ್ರಾಫಿಕ್ ಇತ್ತು ತುಂಬ ಅಲ್ಲಿ. ದೇವ್ರುಗಳು ನೋಡಿ ಒಂದೊಂದು ದೇವ್ರುಗಳನ್ನ ಅಲಂಕಾರಗಳನ್ನ ಯಾವ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಹೋಗಿದ್ನಲ್ವ ಅಂದ್ಬಿಟ್ಟು ಇವನ್ನೆಲ್ಲ ವೀಡಿಯೋ ಮಾಡಿಕೊಂಡು ಬಂದ್ರಿ ನಾವು. ಅಣ್ಣಮ್ಮ ದೇವರು ಮತ್ತು ಸುಮಾರು ಹೆಣ್ಣು ದೇವರುಗಳೇ ಇದ್ದವು. ಎಲ್ಲರೂ ಟೆಂಪೋದಲ್ಲಿ ತೊಗೊಂಡು ಬಂದು ನಿಲ್ಲಿಸ್ಕೊಂಡು ಪೂಜೆಗಳು ಮಾಡೋರು ಮಾಡಿಸ್ತಾಯಿದ್ರು. ಮತ್ತು ದೃಷ್ಟಿ ತೆಗೀತಾಯಿದ್ರು ನಿಂಬೆಹಣ್ಣುಗಳಲ್ಲಿ, ಈ ಥರ ಎಲ್ಲ ಮಾಡ್ತಾಯಿದ್ರು ನೋಡಿ. ಈಗ ನಾನೀಗ ತರಕಾರಿ ಶಾಪಿಂಗ್ಗೆ ಹೋಗ್ತಾಯಿದ್ದೀನಿ. ನಾನು ಇದು ತರಕಾರಿ ಶಾಪಿಂಗುಗೆ ಹೋಗ್ತಾ, ಹೂವು ಶಾಪಿಂಗ್ ಇದು ಹೂವು ತೊಗೊಂಡು ಬರೋಕ್ಕೆ ಸಿಟಿ ಮಾರ್ಕೆಟ್ ಒಳಗೆ ಹೋಗ್ತಾಯಿದ್ದೆ ನಾನು. ಇದು ಹೂವನೇ ಬಂದಿಲ್ಲ ಅನಿಸುತ್ತೆ, ಇಲ್ಲಿ ಇರಲೇ ಇರಲಿಲ್ಲ, ಸ್ವಲ್ಪನೇ ಇದ್ದಿದ್ದು ಹೂವು. ಅದು ತುಂಬ ರೇಟ್ ಹೇಳ್ತಾಯಿದ್ರು. ನಾನು ಹೋಗ್ಲಿ ಅಂದ್ಬಿಟ್ಟು ಹೋಗಿದ್ನಲ್ವ ಅಂದ್ಬಿಟ್ಟು ಒಂದು ಅರ್ಧ ಕೆಜಿ ರೋಸು, ಒಂದು ಅರ್ಧ ಕೆಜಿ ಶಾಮಂತಿಗೆ ಹೂವು ತೊಗೊಂಡು ಬಂದೆ. ಮಲ್ಲಿಗೆ ಹೂವನೇ 400 ರೂಪಾಯಿ ಕೆಜಿ ಏನೋ ಹೇಳ್ತಾಯಿದ್ರು. ಕನಕಾಂಬ್ರ 100 ರೂಪಾಯಿ 100 ಗ್ರಾಮು ಹೇಳ್ತಾಯಿದ್ರು. ನಾವು ಅದೆಲ್ಲ ತೊಗೊಂಡು ಬರಲಿಲ್ಲ ನಾನು, ಮಲ್ಲಿಗೆ ಹೂವು ತರಲಿಲ್ಲ ನಾನು. ರೋಸು ಮತ್ತು ಶಾಮಂತಿಗೆ ಹೂವನ ಅರ್ಧ ಕೆಜಿ ತೊಗೊಂಡು ಬಂದೆ. ಅದೇ ಬೇರೆ ಟೈಮಲ್ಲಿ ನಾನು ಸ್ವಲ್ಪ 1 ಕೆಜಿ 2 ಕೆಜಿ ತೊಗೊಳ್ತಾ ಇದ್ದೆ. ಇಲ್ಲಿ ಹೂವನೇ ಇಲ್ಲ, ಮತ್ತು ಜನನೂ ಇಲ್ಲ ಇಲ್ಲಿ. ಹೂವು ಕಮ್ಮಿ ಇರೋದಕ್ಕೆ ಜಾಸ್ತಿ ರೇಟ್ ಹೇಳ್ತಾಯಿದ್ರು. ಸರಿ, ಇನ್ನೊಂದು ಸತಿ ಬೇಕಾದ್ರೆ ತೊಗೊಳೋಣ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡು ಬಂದೆ ನಾನು.
ತಿರ್ಗಾ ಹಂಗೆ ಹೋದ್ವಿ ಶಾಪಿಂಗ್ಗೆ, ಹೂವು ಎಲ್ಲ ನೋಡ್ಕೊಂಡು ಬರೋಣ ಅಂತ. ಹಾಗೆ ನೋಡಿ ಹೂಗಳು, ರೋಸ್ ಕಮ್ಮಿನೇ ಒಂದು ಕಡೆ ಹಾಕಿದ್ದಿದ್ದು ಅಲ್ಲ ಆಯಿತು. ಆಮೇಲೆ ತಿರ್ಗಾ ಲೈನಿಂಗ್ ತೊಗೊಂಡು ಬರೋಣ ಅಂತ ಹೋದ್ರಿ ಅಂಗಡಿಗೆ. ಹಂಗೆ ಅಂಗಡಿಗೆ ಆ ಕಡೆ ಈ ಕಡೆ ಅಂಗಡಿಗಳು ಶಾಪಿಂಗ್ ಮಾಡ್ತಾಯಿದ್ರು. ನಾವು ಏನೂ ತಗೊಳ್ಳಿಲ್ಲ ಸದ್ಯಕ್ಕೆ, ನೋಡ್ಕೊಂಡು ಹಂಗೆ ಹೋದ್ರಿ ಲೈನ್ ಅಂಗಡಿಗೆ. ಸ್ಲಿಪ್ಪರ್ಸ್ ಮಾತ್ರ ಒಂದೆರಡು ಜೊತೆ ತೊಗೊಂಡು ಹೋದ್ರಿ. ಈ ಸಂಡೇ ಇವತ್ತು ಅಲ್ಲ, ಮಾಮೂಲಿ ರೋಡಲ್ಲಿ ಅಂದರೆ ಅವೆನ್ಯೂ ರೋಡಲ್ಲಿ ಜನನೇ ಕಮ್ಮಿ ಇದ್ದರು ಇವತ್ತಂತೂ. ಬೇರೆ ಟೈಮಲ್ಲಿ ತುಂಬ ಗಿಜ ಬಿಜ ಗಿಜ ಬಿಜ ಅನ್ನೋರು. ಇವಾಗ ಸ್ವಲ್ಪ ಇವತ್ತು ನೆನ್ನೆ ಬೇರೆ ಬೆಂಗಳೂರು ಕರಗ ಬೇರೆ ಆಗಿತ್ತಲ್ವ, ಆ ಸರೌಂಡಿಂಗಲ್ಲೇ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ದರು. ಅದು ಬೇರೆ ಸಂಡೇ ಬಜಾರ್ ಬೇರೆ ಇರುತ್ತೆ ಇವತ್ತು. ಸ್ವಲ್ಪ ಜನ ಅರ್ಧಕ್ಕರ್ಧ ಜನ ಆ ಕಡೆಗೆ ಹೋಗ್ಬಿಡ್ತಾರೆ. ಅದಕ್ಕೆ ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ದರು. ನಾನು ಹಂಗೆ ಅದೇ ರೋಡಲ್ಲೇ ಹೋಗ್ಬೇಕಿತ್ತಲ್ಲ, ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ತಾ ನಮ್ಮ ಹುಡುಗಿ ಬಂದಿತ್ತು, ನಮ್ಮ ಹುಡುಗಿ ವೀಡಿಯೋ ಮಾಡ್ತಾಯಿತ್ತು. ನೋಡಿ ಬಟ್ಟೆಗಳು ಮತ್ತು ತುಂಬ ಚೀಪಾಗಿ ಸಿಗುತ್ತೆ ಇಲ್ಲಿ ಸಿಟಿ ಮಾರ್ಕೆಟಲ್ಲಿ, ಅವೆನ್ಯೂ ರೋಡಲ್ಲಿ. ಮತ್ತು ಹೊಸ ಬಟ್ಟೆಗಳೇ ಇರುತ್ತೆ, ತುಂಬ ಚೆನ್ನಾಗಿರ್ತದೆ ಇವು. ಜೀನ್ಸ್ ಪ್ಯಾಂಟು ಮತ್ತು ನೈಟ್ ನಿಕ್ಕರ್ಸು, ಟೀ ಶರ್ಟ್ಸು ಎಲ್ಲ ಹಾಕಿದ್ರು ಅಲ್ಲೆಲ್ಲನೂ ನೋಡಿ. ಮತ್ತು ನಾವು ಫ್ಲವರ್ ಡೆಕೋರೇಷನ್ ಏನೋ ಮಾಡಬೇಕಂದ್ರೆ ಫ್ಲವರ್ಸು ಅಂದರೆ ಪ್ಲಾಸ್ಟಿಕ್ ಫ್ಲವರ್ಸುಗಳು ಎಲ್ಲ ಸಿಕ್ಕಿದ್ವು. ಮತ್ತು ನೋಡಿ ಲೈನಿಂಗ್ ಅಂಗಡಿಗೆಲ್ಲ ಬಂದ್ರಿ. ನೋಡಿ ಲೈನಿಂಗ್ ಅಂಗಡಿಯಲ್ಲಿ ಏನೇನು ಸಿಗುತ್ತೆ ಅಂತೆಲ್ಲನೂ ತೋರಿಸ್ತಾ ಇದ್ದೀನಿ ನೋಡಿ. ಹುಕ್ಸ್ ಬಾಕ್ಸು, ದಾರ ಬಾಕ್ಸು, ಥ್ರೆಡ್ಡು, ಶೋಲ್ಡ್ರ್ ಬಟನ್ಸು, ಟೇಪ್ಸು ಮತ್ತು ಸ್ಕೇಲ್ಸು, ಎಲಾಸ್ಟಿಕ್ಸು ಮತ್ತು ಜಿಪ್ಸು ಎಲ್ಲ ಸಿಗ್ತಾಯಿತ್ತು. ನಾನೇನು ಬೇಕೋ ಅದು ತೊಗೊಂಡೆ. ಮತ್ತು ಲೈನಿಂಗ್ ಅದೇ ಅಂಗಡಿಯಲ್ಲೇ ಪಕ್ಕ ಪಕ್ಕ ಅಂಗಡಿನೇ ಇಲ್ಲಿ ಲೈನಿಂಗ್ ಅಂಗಡಿ ಇತ್ತು. ಲೈನಿಂಗ್ ಅಂಗಡೀಲಿ ನನಗೆ ಯಾವ ಥರ ಲೈನಿಂಗ್ ಬೇಕು ಕಲರ್ಸ್ ತೊಗೊಂಡೋಗಿದ್ದೆ. ಸ್ವಲ್ಪನೇ ತೊಗೊಂಡು ಬಂದು ಈ ಸತಿ ಹೋಗಿ ಲೈನಿಂಗ್ಸ್ ಎಲ್ಲ ತೊಗೊಂಡು ಬಂದು ತೊಗೊಳ್ತಾ ಇದ್ದೆ ನಾನು. ನೋಡಿ ಇಷ್ಟು ಕಲರ್ ಸಿಗುತ್ತೆ. ನಾನು ಯಾವಾಗಲೂ ಈ ಅಂಗಡಿಯಲ್ಲೇ ಶಾಪಿಂಗ್ ಮಾಡೋದು ಯಾವಾಗಲೂ. ನಾನು ಅಂಗಡಿ ಮಾಡಿ 5 ವರ್ಷ ಆದ್ರೂ ಆವಾಗಿಂದ ನೀವು ಒಂದೇ ಅಂಗಡೀಲಿ ತೊಗೊಳ್ಳೋದು. ಮತ್ತು ಫಾಲ್ಸ್ ಸಿಗುತ್ತೆ ಇಲ್ಲಿ, polyester falls, pure cotton falls, normal falls. ಮತ್ತು ನೋಡಿ ಇದು ಲೇಸ್ ಅಂಗಡಿ. ಇದು ಲೇಸ್ ಅಂಗಡಿಯಲ್ಲಿ ನಾನು ನನ್ನ ಮಗಳಿಗೊಂದು ಲೆಹಂಗಾ ತೊಗೊಂಡಿದ್ದೆ. ಅದು ಉದ್ದ ಕಮ್ಮಿ ಅಂತ ಇದ್ಲು, ಅದಕ್ಕೆ ಅದನ್ನು ತಗೊಂಡು ಬರ್ತಾಯಿದ್ದೆ. ನೋಡಿ ಇದೆಲ್ಲನೂ ಹಿಂದೆ ಕಟ್ಟೋಕ್ಕೆ ಮಣಿಗಳಿವೆಲ್ಲನೂ. ಇವ್ರದೇ ಒಂದು ದೊಡ್ಡ ಶಾಪ್ ಇದೆ ಇವ್ರದ್ದು, ದೊಡ್ಡ ಒಂದು ಬಿಲ್ಡಿಂಗೇ ಇದೆ. ಅಲ್ಲಿ ಒಂದು ಅಂಗಡಿ ಒಳಗೊಟ್ಟೋಗ್ಬಿಟ್ರೆ ಎಲ್ಲ ಸಿಗುತ್ತೆ, ಅಲ್ಲೇನು ಹೊರಗಡೆ ಬರೋದಾಗೇ ಇಲ್ಲ. ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದಾರೆ. ನಾನು ಸ್ವಲ್ಪ ನೋಡಿ ಅಲ್ಲಿ ನಾನು ಪರ್ಚೇಸ್ ಎಲ್ಲ ಮಾಡಾದಮೇಲೆ ಅಲ್ಲಿ ಕುತ್ಕೊಂಡಿದ್ರಿ ಆಟೋ ವೇಟ್ ಮಾಡಿಕೊಂಡು. ಅಲ್ಲಿ ದೇವರು ಅಣ್ಣಮ್ಮ ದೇವರು ಬಂತು ಅಲ್ಲಿ, ಅದಕ್ಕೆ ನೋಡ್ಕೊಂಡು ನಿಂತಿದ್ರಿ. ಇದು ನೋಡ್ಕೊಂಡು ನನಗೆ ಕೈ ಮುಕ್ಕೊಂಡು ನಿಂತಿದ್ರಿ. ಇದು ಬೇರೆ ಮೊಗ್ಗಿನ ಪಲ್ಲಕ್ಕಿ ಮೊಗ್ಗಿನಲ್ಲಿ ಮಾಡಿದ್ದಾರೆ, ಮಲ್ಲಿಗೆ ಮೊಗ್ಗಿನಲ್ಲಿ ತುಂಬ ಚೆನ್ನಾಗಿತ್ತು ನೋಡಿ. ಈ ಥರ ಅದು ರೌಂಡ್ ತಿರುಗ್ತಾ ಇತ್ತು. ಅದು ತಿರ್ಗಿ ಅದು ನೋಡೋಕ್ಕೆ ಒಂಥರ ಖುಷಿ ನಮಗೆ. ನಾವು ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೀವಿ ನಾವು ಇದನ್ನು. ನೋಡಿ, ಈ ಥರ ಮಾಡಿದ್ದೀನಿ ನಾನು ವೀಡಿಯೋ ಇವತ್ತು. ಸಿಟಿ ಮಾರ್ಕೆಟಲ್ಲಿ ಶಾಪಿಂಗ್ ಆಗಿದೆ ನಂದು ಇವತ್ತು ಈ ಥರ. ಮತ್ತು ಪರ್ಚೇಸಿಂಗು ಸ್ವಲ್ಪ ಎಲ್ಲ ತೊಗೊಂಡು ಬಂದು ಇಟ್ಟಿದ್ದೀನಿ, ಇನ್ನೂ ಜೋಡಿಸಿಲ್ಲ. ಫಸ್ಟು ವೀಡಿಯೋ ಮಾಡಿ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ. Thank you.